ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಸಾಗರ ನಗರಸಭೆಯಲ್ಲಿ ಯಾವುದೇ ಕೆಲಸ ಸರಿಯಾಗಿ ನಡೆಯುತ್ತಿಲ್ಲ. ಕಾಂಗ್ರೆಸ್ ಆಡಳಿತ ಸರ್ಕಾರ ಸಾಗರ ನಗರಸಭೆಗೆ ಯಾವುದೇ ಯೋಜನೆಗಳನ್ನು, ಅನುದಾನಗಳನ್ನು ನೀಡುತ್ತಿಲ್ಲ. ಕಾಂಗ್ರೆಸ್ ಪ್ರಾಬಲ್ಯದ ಮತ್ತು ಅಲ್ಪಸಂಖ್ಯಾತರು ಇರುವ ನಗರಸಭೆ ವಾರ್ಡ್ಗಳಿಗೆ ಹೆಚ್ಚಿನ ಆದ್ಯತೆ ನೀಡುತ್ತಿದ್ದಾರೆ. ಶಾಸಕರಾದ ಗೋಪಾಲಕೃಷ್ಣ ಬೇಳೂರು ಕೇವಲ ಶಂಕುಸ್ಥಾಪನೆ ಕಾರ್ಯಕ್ರಮ ಮಾಡುತ್ತಿದ್ದಾರೆ ಹೊರತು ಯಾವುದೇ ಕಾಮಗಾರಿ ಪ್ರಗತಿಯಲ್ಲಿಲ್ಲ ಎಂದು ಸಾಗರ ನಗರಸಭೆ ಸದಸ್ಯ, ಬಿಜೆಪಿ ಮುಖಂಡ ಗಣೇಶ್ ಪ್ರಸಾದ್ ಇಂದು ಭಾರತೀಯ ಜನತಾ ಪಕ್ಷ ಹಮ್ಮಿಕೊಂಡಿದ್ದ ಪ್ರತಿಭಟನೆಯಲ್ಲಿ ಮಾತನಾಡುತ್ತಿದ್ದರು. ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಟಿಡಿ ಮೇಘರಾಜ್, ನಗರಸಭೆ ಮಾಜಿ ಅಧ್ಯಕ್ಷೆ ಮಧುರಾ ಶಿವಾನಂದ್, ಸತೀಶ್ ಮೊಗವೀರ, ಶ್ರೀನಿವಾಸ್ ಮೇಸ್ತ್ರಿ, ಮೈತ್ರಿ ಪಾಟೀಲ್ ಸೇರಿದಂತೆ ಅನೇಕರು ಭಾಗವಹಿಸಿದರು.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಆಡಳಿತಕ್ಕೆ, ಜನ ವಿರೋಧಿ ಕಾಂಗ್ರೆಸ್ ಆಡಳಿತಕ್ಕೆ ಅಯ್ಯಯ್ಯೋ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ತೊಲಗಲಿ, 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 ತೊಲಗಲಿ. ಹಗರಣಗಳ ಕಾಂಗ್ರೆಸ್ ಸರ್ಕಾರಕ್ಕೆ, ಅಭಿವೃದ್ಧಿ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಸಂಸ್ಥೆಗಳ ಆಡಳಿತದಲ್ಲಿ ಹಸ್ತಕ್ಷೇಪ ಮಾಡುವ ಕಾಂಗ್ರೆಸ್ ಸರ್ಕಾರಕ್ಕೆ, ಸ್ಥಳೀಯ ಸಂಸ್ಥೆಗಳ ಕತ್ತು ಹಿಸುಕಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ವಿಕೇಂದ್ರೀಕರಣ ವ್ಯವಸ್ಥೆಯ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಪ್ರಜಾಪ್ರಭುತ್ವದ ಕತ್ತು ಹಿಸುಕಿರುವ ಕಾಂಗ್ರೆಸ್ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಸಾಗರದ ಸ್ವಚ್ಛತೆಯನ್ನ ಕಡೆಗಣಿಸಿರುವ ನಗರಸಭೆಯ ಆಡಳಿತಕ್ಕೆ, ಪರಿಶಿಷ್ಟ ಜಾತಿ ಪಂಗಡದವರ ಹಣವನ್ನ ನುಂಗಿ ನೀರು ಕುಡಿದಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ವಾಲ್ಮೀಕಿ ಹಗರಣದ ಕಾಂಗ್ರೆಸ್ ಸರ್ಕಾರಕ್ಕೆ, ಮೂಡ ಹಗರಣದ ಕಾಂಗ್ರೆಸ್ ಸರ್ಕಾರಕ್ಕೆ, ಅಬಕಾರಿ ಲೂಟಿಯ
ನಿಯಂತ್ರಿತ ನಗರಸಭೆಯ ಆಡಳಿತಕ್ಕೆ, ಕಾಂಗ್ರೆಸ್ ನಿಯಂತ್ರಿತ ನಗರಸಭೆ ಆಡಳಿತಕ್ಕೆ, ಈ ಸೊತ್ತು ಕೊಡದ ಕಾಂಗ್ರೆಸ್ ನಿಯಂತ್ರಿತ ನಗರಸಭೆ ಆಡಳಿತಕ್ಕೆ, ಬಿಜೆಪಿಯ ಜನಪರ ಹೋರಾಟಕ್ಕೆ, ಬಿಜೆಪಿಯ ಜನಪರ ಹೋರಾಟಕ್ಕೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ರಾಜ್ಯ ಸರ್ಕಾರದಿಂದ ಬಂದಿಲ್ಲ. ಮಾತೆತ್ತರೆ 4.5 ಕೋಟಿ ರೂಪಾಯಿ ಈಗ ಬಿಡುಗಡೆ ಆಯ್ತು ಅಂತ ಮೊನ್ನೆ ಶಾಸಕರು ಹೇಳಿದ್ರು. ನಾನು ತಕ್ಷಣ ಆಯುಕ್ತರಿಗೆ, ನಮ್ಮ ಇಂಜಿನಿಯರ್ಗಳಿಗೆ ಫೋನ್ ಮಾಡಿದೆ. ಆ 4.5 ಕೋಟಿ ಯಾವ ಒಂದು ಅನುದಾನದ ಅಡಿಯಲ್ಲಿ ಬಿಡುಗಡೆ ಆಗಿದೆ, ಯಾವ ಸ್ಕೀಮ್ ಅಡಿಯಲ್ಲಿ ಬಿಡುಗಡೆ ಆಗಿದೆ, ನಮಗೂ ಕ್ರಿಯಾಯೋಜನೆ ಮಾಡೋಣ, ನಾವು ನಮ್ದು ಪಕ್ಷದಿಂದ 18-20 ಜನ ನಾವು ಸದಸ್ಯರಿದ್ದೀವಿ, ನಾವು ಕೂಡ ಕೊಡ್ತೀವಿ ಅಂತ ಅಂದ್ರೆ, ಇಲ್ಲ ಸರ್, ಅದು ಗೊತ್ತಿಲ್ಲ ಸರ್ ನಮಗೆ, ಈ ಮಾತನ್ನ ಅಧಿಕಾರಿಗಳು ಹೇಳ್ತಾರೆ. ಅಂದ್ರೆ ಏನು ಸೂಚಿಸ್ತಾ ಇದೆ? ಕೇವಲ ಭಾಷಣಕ್ಕೆ ಮಾತ್ರ ಅನುದಾನ ಸೀಮಿತನೋ ಅಥವಾ ಅನುಷ್ಠಾನವನ್ನು ತರ್ತೀರೋ ಹೇಳ್ತಕ್ಕಂಥ ಪ್ರಶ್ನೆಯನ್ನ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಧ್ವಜ, ನಮ್ಮ ಶಾಶ್ವತ ಧ್ವಜ ಸ್ತಂಭ ಇದೆ. ಅಂದ್ರೆ ನಗರಸಭೆ ಅಧಿಕಾರಿಗಳ ನಿರ್ಲಕ್ಷ್ಯಗಳು ಯಾವ ರೀತಿ ಇದೆ ಅನ್ನೋ ಹೇಳೋದಕ್ಕೆ, ಆ ನಗರಸಭೆಯಲ್ಲಿ ನಾವು ಶಾಶ್ವತ ಧ್ವಜಸ್ತಂಭವನ್ನ ಮಾಡಿದ್ದೇವೆ. ಕಳೆದ 3 ತಿಂಗಳಿಂದ ಧ್ವಜ ಹಾರ್ತಾ ಇಲ್ಲ ಸರಿಯಾಗಿ, ಯಾಕೆ ಅಂತ ಗೊತ್ತಿಲ್ಲ. ಕೆಳಭಾಗದಲ್ಲಿ ನೋಡಿದ್ರೆ 24 ಗಂಟೆ ದನಗಳು ಮೇಯ್ತಾ ಇರ್ತವೆ. ಅಂದ್ರೆ ಅಂತಹ ಒಂದು ಸ್ಮಾರಕವನ್ನ ಮಾಜಿ ಶಾಸಕರಾದ ಹಾಲಪ್ಪನವರ ಅವಧಿಯಲ್ಲಿ ನಾವು ಮಾಡಿದ್ವಿ. ಆದ್ರೆ ಇವತ್ತದು ಹಾಳು ಬೀಳ್ತಕ್ಕಂಥ ಪರಿಸ್ಥಿತಿಗೆ ತಂದಿರತಕ್ಕಂಥದ್ದು ಬಹುಶಃ ಅತ್ಯಂತ ಶೋಚನೀಯ ಸಂಗತಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ನಗರಸಭಾ ಸದಸ್ಯರು ಈ ಸ್ವತ್ತಿನ ಬಗ್ಗೆ ಮಾತನಾಡಿದ್ದಾರೆ. ಇನ್ನು ಲೈಸೆನ್ಸ್, ಬಹುಶಃ ಇವತ್ತು ಇಲ್ಲಿ ಎಲ್ಲ ಸುಮಾರು ಜನ ನಿಂತಿದ್ದಾರೆ ಇಲ್ಲಿ. ಅದರಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಲೈಸೆನ್ಸಿಗೆ ಬಂದಿರತಕ್ಕಂಥವ್ರೆ ದೊಡ್ಡ ಸಂಖ್ಯೆಯಲ್ಲಿ ಇದ್ದಾರೆ. ಕೃಷ್ಣ ಶೇಟ್ ಅವರು ಲೈಸೆನ್ಸಿಗೆ ಬಂದಿದ್ದಾರೆ. 6 ತಿಂಗಳು, 8 ತಿಂಗಳು, 10 ತಿಂಗಳಿಂದ ಲೈಸೆನ್ಸ್ ಸಿಗದೆ ಒದ್ದಾಡ್ತಕ್ಕಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿರ್ತಕ್ಕಂಥದ್ದು ಇವತ್ತಿನ ನಗರಸಭೆಯ ಒಂದು ಶಾಸಕರ ವಿರುದ್ಧ ಏನಾದರೂ ಮೊನ್ನೆ ಮಾಜಿ ಶಾಸಕರು ಒಂದು ಇದನ್ನ ಕೊಟ್ಟರು, ಏನು ಮರಳು ದಂಧೆ ನಡೀತದೆ ಅಂತ ಹೇಳಿದ ತಕ್ಷಣ ಮರುದಿನನೇ ಪ್ರೆಸ್ ಸ್ಟೇಟ್ಮೆಂಟ್ ಕೊಡ್ತಾರೆ, ಶಾಸಕರ ವಿರುದ್ಧ ಮಾತಾಡ್ತಾರೆ ಹುಷಾರ್ ಅಂತ ಹೇಳಿ. ಅಂದ್ರೆ ಪ್ರಜಾಪ್ರಭುತ್ವ ನಡೀತಾ ಇಲ್ವಾ ಸಾಗರದಲ್ಲಿ? ಸರ್ವಾಧಿಕಾರಿ ಧೋರಣೆ ನಡೀತಾ ಇದೆಯಾ? ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ವಿರೋಧ ಪಕ್ಷ, ಆಡಳಿತ ಪಕ್ಷ ಸರ್ವೇ ಸಾಮಾನ್ಯ.